ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಈ ಹಿಂದೆ ಬಿಗ್ ಬಾಸ್ ತಂಡ ಒಂದು ಲೋಗೋ ವಿಡಿಯೋ ಒಂದನ್ನು ಕೂಡ ರಿಲೀಸ್ ಮಾಡಿತ್ತು ಕಲರ್ಸ್ kannada ಒಂದು ಅಫಿಷಿಯಲ್ನ ಪೇಜ್ನಲ್ಲಿ. ಬಟ್ ಇವಾಗ ಏನು ಆಗಿದೆ ಅಂತ ಇದೀಗ ನೋಡ್ತಾ ಹೋದರೆ, ಈ ಒಂದು ಲೋಗೋದ ರಿಲೀಸ್ನ ಟೈಮ್ನಲ್ಲಿ Hashtag ಕಿಚ್ಚ ಸುದೀಪ್ ಅಂತ ಅವರು ಯೂಸನ್ನು ಮಾಡಿದರು. ಬಟ್ ಇದೀಗ ಆ ಒಂದು ಹ್ಯಾಶ್ಟ್ಯಾಗನ್ನು ಕಲರ್ಸ್ kannada ವಾಹಿನಿಯು ಕೂಡ ಇಲ್ಲಿ ತೆಗೆದಿದ್ದಾರೆ. ಹೌದು, ಇವಾಗ ನೀವು ಕಲರ್ಸ್ kannada ಅಫಿಷಿಯಲ್ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡಿಯಾದ ಪೇಜ್ಗೆ ಹೋಗ್ಬಿಟ್ಟು ನೀವು ಚೆಕ್ ಮಾಡಿದರೆ ಸೊ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಕಿಚ್ಚ ಸುದೀಪ್ ಎಂಬ ಒಂದು ಹ್ಯಾಶ್ಟ್ಯಾಗನ್ನು ಕೂಡ ಈ ಹಿಂದೆ ಅವರು ಆ್ಯಡನ್ನು ಮಾಡಿದರು. ಬಟ್ ಇದೀಗ ಅದನ್ನು ರಿಮೂವ್ ಕೂಡ ಇಲ್ಲಿ ಮಾಡಿದ್ದಾರೆ. ಸೊ ಇದರಿಂದಾಗಿ ತುಂಬ ಜನ ಇವಾಗ ಕೇಳ್ತಾ ಇರೋದು, ಸೊ ಈ ಬಾರಿ ಕಿಚ್ಚ ಸುದೀಪ್ ರವರೇ ನಿರೂಪಣೆ ಮಾಡ್ತಾರಾ ಇಲ್ವಾ ಎಂಬ ಒಂದು ಪ್ರಶ್ನೆ. ಸೊ ಏನೇನಾಗಿದೆ ಅಂತ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತಂದರೆ ಬಿಗ್ ಬಾಸ್. ಇಲ್ಲಿಯವರೆಗೆ ಬಿಗ್ ಬಾಸ್ ತಂಡ 10 ಸೀಸನ್ಗಳನ್ನು ಇಲ್ಲಿ ಕಂಪ್ಲೀಟ್ ಮಾಡಿದೆ. ಹೌದು, 10 TV ಸೀಸನ್ಗಳನ್ನು ಕಂಪ್ಲೀಟ್ ಮಾಡಿದರೆ ಒಂದು OTT season ಹಾಗೂ ಒಂದು ಮಿನಿ ಸೀಸನ್ ಅನ್ನು ಕೂಡ ಇಲ್ಲಿಯವರೆಗೆ ಬಿಗ್ ಬಾಸ್ ಕಂಪ್ಲೀಟ್ ಮಾಡಿದೆ. ಸೊ ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇರೋದು ಬಿಗ್ ಬಾಸ್ ಸೀಸನ್ 11. ಇನ್ನು ಇದರ ಬಗ್ಗೆ ಬಿಗ್ ಬಾಸ್ ತಂಡದಿಂದಲೂ ಕೂಡ ಕೆಲವೊಂದು ಅಪ್ಡೇಟ್ಗಳು ಈ ಹಿಂದೆ ಬಂದಿದ್ವು. ಇನ್ನು ಕಲರ್ಸ್ ಕನ್ನಡದ ಅಫಿಷಿಯಲ್ನ ಪೇಜ್ನಲ್ಲಿ ಈ ಬಾರಿ ಬಿಗ್ ಬಾಸ್ ತಂಡದ ಲೋಗೋದ ವಿಡಿಯೋ ಕೂಡ ಇದೀಗ ರಿಲೀಸ್ ಆಗಿತ್ತು. ಆದರೆ ಈ ಹಿಂದೆ ಕಿಚ್ಚ ಸುದೀಪ್ ಅಂತ ಒಂದು ಹ್ಯಾಶ್ಟ್ಯಾಗನ್ನು ಇಲ್ಲಿ ಅವರು ಯೂಸ್ ಮಾಡಿದ್ರು. ಈ ಒಂದು ಹ್ಯಾಶ್ಟ್ಯಾಗ್ ಇಲ್ಲಿಯವರೆಗೆ ಇತ್ತು. ಆದರೆ ಇದೀಗ ವಾಹಿನಿ ತಂಡ ಈ ಒಂದು ಹ್ಯಾಶ್ಟ್ಯಾಗ್ ಒಂದನ್ನು ರಿಮೂವ್ ಮಾಡಿದ್ದಾರೆ. ಸೊ ಇದೀಗ ಎಲ್ಲರೂ ಕೂಡ ಕೇಳ್ತಾ ಇರೋದು, ಸೊ ಈ ಬಾರಿ ಕಿಚ್ಚ ಸುದೀಪ್ ರವರೇ ನಿರೂಪಣೆ ಮಾಡ್ತಾರಾ ಇಲ್ವಾ ಎಂಬುದು. ಇನ್ನು ವಾಹಿನಿ ತಂಡದಿಂದ ಅವರ ಒಂದು ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ನ ಪೇಜ್ನಲ್ಲಿ ಈ ಒಂದು ಹ್ಯಾಶ್ಟ್ಯಾಗನ್ನು ಅವರು ರಿಮೂವ್ ಮಾಡಿದ್ದಾರೆ. ಆದರೆ ಇಲ್ಲಿ ಅವರ ಒಂದು ಟ್ವಿಟರ್ನ ಖಾತೆಯಲ್ಲಿ ಈ ಒಂದು ಹ್ಯಾಶ್ಟ್ಯಾಗ್ ಇನ್ನೂ ಕೂಡ ಇದೆ. ಬಟ್ ಇಲ್ಲಿ ಕಿಚ್ಚ ಸುದೀಪ್ ರವರೇ ನಿರೂಪಣೆ ಮಾಡ್ತಾರೆ ಅಥವಾ ಕಿಚ್ಚ ಸುದೀಪ್ ರವರು ನಿರೂಪಣೆ ಮಾಡಲ್ಲ ಅಂತ ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನು ಅನುಬಂಧ ಅವಾರ್ಡ್ನಲ್ಲಿ ಬಿಗ್ ಬಾಸ್ನ ಟೀಮ್ನ ಕಡೆಯಿಂದ ರೆಪ್ರೆಸೆಂಟೇಟಿವ್ ಆಗಿ ಇದೀಗ ಕಿಚ್ಚ ಸುದೀಪ್ ರವರು ಈ ಒಂದು ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಈ ಒಂದು ಅವಾರ್ಡ್ನ ಕಾರ್ಯಕ್ರಮದಲ್ಲಿ ಅವರು ಗೆಸ್ಟ್ ಆಗಿ ಬಂದಿರುವಂತಹ ಒಂದು ಸಾಧ್ಯತೆಗಳು ತುಂಬಾ ಇದೆ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ನ ನಿರೂಪಣೆಯನ್ನು ಕಿಚ್ಚ ಸುದೀಪ್ ರವರೇ ಮಾಡ್ತಾರಾ ಇಲ್ವಾ ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ನಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ಬಿಗ್ ಬಾಸ್ನ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ ಬಂತಂದ್ರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಿರ್ತೀವಿ. ಇನ್ನು ಈ ಹಿಂದೆ ಬಿಗ್ ಬಾಸ್ ತಂಡ ಕಿಚ್ಚ ಸುದೀಪ್ ರವರೊಂದಿಗೆ ಒಂದು ಒಪ್ಪಂದವನ್ನು ಕೂಡ ಇಲ್ಲಿ ಮಾಡಿಕೊಂಡಿತ್ತು. 10 ವರ್ಷಗಳ ಕಾಲ ಈ ಒಂದು ಒಪ್ಪಂದ ಇತ್ತು. ಆದರೆ ಇದೀಗ ಈ ಒಂದು ಒಪ್ಪಂದ ಅಂತ್ಯಗೊಂಡಿರುವಂತಹ ಒಂದು ರೀಸನ್ನಿಂದಾಗಿ ಸೊ ಈ ಬಾರಿ ಕಿಚ್ಚ ಸುದೀಪ್ ರವರೇ ನಿರೂಪಣೆ ಮಾಡ್ತಾರಾ ಇಲ್ವಾ ಎಂಬ ಒಂದು ಪ್ರಶ್ನೆ ಎಲ್ಲ ಕಡೆ ಇದೀಗ ಕೇಳಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸೊ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.